ಹಾಯ್ ಫ್ರೆಂಡ್ಸ್, ಶನಿ ದೇವರು ಶತಾಭಿಷ ನಕ್ಷತ್ರವನ್ನು ತೊರೆದು ಪೂರ್ವ ಭಾದ್ರಪದ ನಕ್ಷತ್ರವನ್ನು ಪ್ರವೇಶ ಮಾಡಲಿದ್ದಾರೆ. ಈ ಒಂದು ನಕ್ಷತ್ರದಲ್ಲಿ ಅಕ್ಟೋಬರ್ 3ರವರೆಗೆ ಇಲ್ಲಿಯೇ ಇರುತ್ತಾರೆ. ಇದರಿಂದ ಈ ಒಂದು ರಾಶಿಯವರಿಗೆ ಹಣದ ಸುರಿಮಳೆ ಅನ್ನೋದು ಸುರಿಯಲಿದೆ. ಹಾಗಾದರೆ ಆ ಅದೃಷ್ಟವಂತ ರಾಶಿಗಳು ಯಾರು ಅಂತ ಹೇಳಿ ನಾವು ನಿಮಗೆ ತಿಳಿಸಿಕೊಡ್ತೀವಿ. ಹಾಗಾಗಿ ಫ್ರೆಂಡ್ಸ್, ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಖಂಡಿತ ಇದರಲ್ಲಿ ನಿಮ್ಮ ರಾಶಿ ಕೂಡ ಇದ್ದೇ ಇರುತ್ತದೆ. ಯಾವುದೆಂದು ನಮಗೆ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ತಿಳಿಸಿ. ಮೊದಲನೇದಾಗಿ ನೋಡೋದಾದರೆ ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಸೆಪ್ಟೆಂಬರ್ ವೇಳೆಗೆ ಹೊಸ ಉದ್ಯೋಗ ದೊರೆಯಬಹುದು. ಮತ್ತು ನೀವು ಒಂದು ವೇಳೆ ಕೆಲಸ ಮಾಡ್ತಿದ್ದರೆ ಕೆಲಸದ ಒಂದು ಸ್ಥಳದಲ್ಲಿ ಸಂಬಳ ಹೆಚ್ಚಾಗುತ್ತದೆ. ಜೊತೆಗೆ ಬಡ್ತಿಯನ್ನು ಕೂಡ ನೀವು ಪಡೆಯಬಹುದು. ನಿಮಗೆ ಹೊಸ ಜವಾಬ್ದಾರಿಗಳು ಬರಬಹುದು. ಈ ಹಿಂದೆ ಮಾಡಿದ ಹೂಡಿಕೆಯಿಂದ ನೀವು ಉತ್ತಮ ಲಾಭವನ್ನು ಪಡೆಯುತ್ತೀರಿ. ಇನ್ನು ಎರಡನೆಯ ಅದೃಷ್ಟವಂತ ರಾಶಿ ಯಾವುದೆಂದರೆ ಮಕರ ರಾಶಿ. ಮಕರ ರಾಶಿಯವರಿಗೆ ನಿಮ್ಮ ಎಲ್ಲ ಆಸೆಗಳು ಈಡೇರುತ್ತವೆ. ಬಾಕಿ ಉಳಿದ ಕೆಲಸಗಳನ್ನು ನೀವು ಇವಾಗ ಪೂರ್ಣಗೊಳಿಸುವಿರಿ ಮತ್ತು ಹೊಸ ಆಸ್ತಿ ಮತ್ತು ಹೊಸ ವಾಹನವನ್ನು ಖರೀದಿ ಮಾಡುವ ಯೋಗ ಇದೆ. ಮಾತಿನ ಮೂಲಕ ಇತರರ ಮೇಲೆ ನೀವು ಪ್ರಭಾವವನ್ನು ಬೀರುತ್ತೀರಿ. ಸಮಾಜದಲ್ಲಿ ನಿಮಗೆ ಇದರಿಂದ ಗೌರವ ಸ್ಥಾನಮಾನ ಹೆಚ್ಚಾಗಲಿದೆ. ಇನ್ನು ಮೂರನೆಯ ಅದೃಷ್ಟವಂತ ರಾಶಿ ಯಾವುದೆಂದರೆ ಮೇಷರಾಶಿ. ಮೇಷರಾಶಿಯವರಿಗೆ ಜೀವನದಲ್ಲಿ ಪ್ರಗತಿಗೆ ದಾರಿ ಮಾಡಿಕೊಡಲಿದೆ. ಮತ್ತಿನ್ನು ಆದಾಯ ಹೆಚ್ಚಾಗುತ್ತದೆ, ಖರ್ಚುಗಳು ಕಡಿಮೆ ಆಗುತ್ತದೆ. ಇನ್ನು ಅನಿರೀಕ್ಷಿತ ಹಣವನ್ನು ನೀವು ಪಡೆಯಬಹುದು. ಮತ್ತಿನ್ನು ಕುಟುಂಬದವರೊಂದಿಗೆ ನೀವು ಟ್ರಿಪ್ ಹೋಗಬಹುದು. ಮತ್ತು ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಕೂಡ ತುಂಬ ಚೆನ್ನಾಗಿ ಆಗುತ್ತದೆ. ನೀವು ಸಿಹಿ ವಿಚಾರಗಳನ್ನು ಕೇಳುತ್ತೀರಿ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಇದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. Finally, thanks for watching friends.